ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ವೇದಿಕೆಯಲ್ಲಿ ಮೇಲೆ ಬರಬೇಕು ಜೋರಳಿಗೆ ಸ್ವಾಗತಿಸಿ ಹಾಗೆ ನಮ್ಮ ನರ್ತನ್ ಸರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ದಯವಿಟ್ಟು ಭೈರತಿ ರಣಗಲ್ ಚಿತ್ರದ ನಿರ್ಮಾಪಕರು ಹಾಗೆ ಭೈರತಿ ರಣಗಲ್ ಸಿನಿಮಾ ಹಾಗೆ ನಕ್ತಿ ಸಿನ್ಮಾದ ಬ್ಲಾಕ್ ಬಸ್ಟರ್ ಮೂವಿನ ಕರ್ನಾಟಕಕ್ಕೆ ಸಮರ್ಪಣೆ ಮಾಡಿದಂತ ಯಶಸ್ವಿ ನಿರ್ದೇಶಕರು ನಮ್ಮ ಪ್ರೀತಿಯ ನರ್ತನ್ ಸರ್ಗೆ ಸರ್ ನೀವೇನೇ ಥಿಂಕ್ ತುಂಬಾ ಸರ್ಗೆಲ್ಲರೀತಿಯೂ ತುಂಬ ಮಾಡ್ತೇನೆ ಸೊ ಈ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರಥಮ ಬಾರಿಗೆ ಈ ತರ ಒಂದು ಬಿಗ್ಗೆಸ್ಟ್ ಅನೌನ್ಸ್ಮೆಂಟ್ ಹಾಗೆ ಎಲ್ಲ ದೊಡ್ಡದಾಗಿ ಥಿಂಕ್ ಮಾಡಿ ನಾಲ್ಕು ಸಾವಿರದ ಎಂಟುನೂರ ಈ ಒಂದು ಸ್ಕ್ರೀನ್ ಮುಖಾಂತರ ಇವಾಗ ಡೇಟ್ ಈಗ ಅನೌನ್ಸ್ ಆಗಿದೆ ಸೊ ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಹಾಕ್ಲಿ ವೆಲ್ಕಮ್ ಅಂತ ಹೇಳ್ತಾ ಸೊ ಅಭಿಮಾನಿಗಳಿಗೆ ಸಾಕಷ್ಟು ಕುತೂಹಲ ಆಯಿತು ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಯಾವಾಗ ಸಿನಿಮಾ ರಿಲೀಸ್ ಸಿನಿಮಾ ರಿಲೀಸ್ ಡೇಟ್ ಏನು ಅಂತ ಸೊ ಬಹುಶಃ ಬೆಳಿಗ್ಗೆಯಿಂದ ಎಲ್ಲ ಬಂದಿದೆ ಶಿವಣ್ಣನ ಅಭಿಮಾನಿಗಳು ಸೊ ಹಾಗಾಗಿ ಏನು ಹೇಳೋದು ಇಷ್ಟಪಡ್ತಾರೆ ಫಸ್ಟ್ ಆಫ್ ಆಲ್ ಎಲ್ರಿಗೂ ಥ್ಯಾಂಕ್ ಯು ಹಾಗೆ ಹಾಗೂ ಡಿಸ್ಟರ್ಗೆ ಮಳೆ ಬಂದು ಡಿಸ್ಟರ್ಬ್ ಮಾಡುತ್ತೆ ಅಂದ್ಕೊಂಡೆ ಮಳೆ ನಿಂತಿದೆ ಥ್ಯಾಂಕ್ಟ್ ಎಲ್ಲ ಅಭಿಮಾನಿಗಳಿಗೆ ಮೀಡಿಯಾದವ್ರಿಗೆ ಆ್ಯಂಡ್ ಬೇರೆ ಯಾರಾದ್ರೂ ಅವ್ರಿಗೆಲ್ಲ ಥ್ಯಾಂಕ್ ಯು ವೆರಿ ಮಚ್ ಫೈನಲಿ ನಾವು ಒಂದು ಡೇಟ್ ಅಂದ್ಕೊಂಡಿದ್ವಿ ಫಸ್ಟು ಕಾಲಾಂತ ಸ್ವಲ್ಪ ಮುಂದೆ ಹೋಯಿತು ಸೊ ನವಂಬರ್ ಫಿಫ್ಟೀನ್ತ್ಗೆ ಬರ್ತಾ ಇದ್ದೀವಿ ಸಿನ್ಮಾ ಚೆನ್ನಾಗಿ ರೆಡಿಯಾಗಿದೆ ನಿಮ್ಗೆ ಸಪೋರ್ಟ್ ಎಲ್ಲ ಬೇಕು ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಕ್ರೆಡಿಟ್ ಗೋಸ್ಟು ಮಿಸ್ಟರ್ ಭರತ್ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟು ಕಷ್ಟಪಟ್ಟು ಈ ಮಾಡಿದ್ದಾರೆ ಪ್ರೊಡಕ್ಷನ್ ಹೌಸು ತುಂಬ ಸಪೋರ್ಟ್ ಮಾಡಿದೆ ಎಲ್ಲ ಕ್ರೈನನು ಆದರೆ ನೀವು ಸಿನ್ಮಾದಲ್ಲಿ ಕಾಣುತ್ತೆ ನಿಮಗೆ ಸಿನ್ಮಾ ನೋಡಿ ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ನವಂಬರ್ ಫಿಫ್ಟೀನ್ತ್ಗೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ಈಗಾಗಲೇ ಟೈಟಲ್ ಸಾಂಗ್ ಎಲ್ಲ ಕಡೆ ಸಿಕ್ಕಾಬಟ್ಟೆ ಸದ್ದು ಮಾಡ್ತಾ ಇದೆ ಹಾಗೆ ಟೀಸರ್ ಕೂಡ ಬಹಳ ಚೆನ್ನಾಗಿ ಮೂಡಿ ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಶಿವಣ್ಣ ಅವರಿಗೆ ಭೈರತಿ ನಟದ್ ಸಿನ್ಮಾನ ಕರ್ನಾಟಕ ಎಲ್ಲ ಭಾರತಾದ್ಯಂತ ಎಲ್ಲ ಇಡೀ ವಿಶ್ವವೇ ಕೂಡ ಈ ಒಂದು ಸಿನಿಮಾನ ನೋಡ್ಬೋದು ಹಾಗಾಗಿ ಕೂಡ ಕಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಸರ್ಕಾರವಾಗಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ ಸೊ ಹಾಗೆ ಆ ಸಿನಿಮಾದ ನಿರ್ಮಾಪಕರಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಈ ಸಿನಿಮಾದ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆ ಆಮೇಲೆ ನಾವೀಗ ನವೆಂಬರ್ ಹದಿನೈದಕ್ಕೆ ರಿಲೀಸ್ ಮಾಡ್ತಾ ಇದು ಎರಡನೇ ಚಿತ್ರ ನಿಮ್ಮ ಮೊದಲಿಗೆ ಚಿಕ್ಕ ಕೂಡ ಬೇಗ ಕೂಡ ನಿಮ್ಮೆಲ್ಲರ ಸಹಕಾರ ತುಂಬ ಇತ್ತು ಅದೇ ಥರ ಈ ಚಿಕ್ಕಟ್ಟು ಇದೆ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ ಮಾಲ್ನ ಎಲ್ಲರಿಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ಅವರಿಗೆ ನನ್ನ ಥ್ಯಾಂಕ್ಸ್ ಏನಕ್ಕೆ ಇಷ್ಟಪಡ್ತೀನಿ ಇದು ಮೊದಲನೇದಾಗಿ ಇದು ಮಾಡಿದ್ದೀವಿ ನೆಕ್ಸ್ಟ್ ಬೆಳಗಾಂನಲ್ಲಿ ಕೂಡ ಇದನ್ನ ಮಾಡ್ತೀವಿ ನೆಕ್ಸ್ಟ್ ಆಗಲಿ ಅದೇ ಥರ ಇದನ್ನ ಎಲ್ಲ ಕಡೆ ಓಕೆ ನಿಮ್ಮೆಲ್ಲರೂ ಸಹಕಾರ ಇರಲಿ ನಿಮ್ಮ ಆಶೀರ್ವಾದ ಸದಾಶಿವಾಜ್ ಕುಮಾರ್ ಅವರ ಮೇಲೆ ಮಾತಾಡುವ ಚಿತ್ರಗಳ ಮೇಲೆ ಇರಲಿ ಎಲ್ಲ ಭಿಮಾಲಿ ಇಲ್ಲಿ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಆಯಿತು 감사합니다.